Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆಯೇ ಇಲ್ಲಿ ಮದುವೆಗಂತ ಊಟ ಎಲ್ಲ ಪ್ರಿಪೇರ್ ಮಾಡೋಕ್ಕೆ ಇಲ್ಲಿ ಕ್ಲೀನ್ ಮಾಡಿ ರೆಡಿ ಮಾಡಿದ್ದಾರೆ. ಮೇಲ್ಗಡೆ ಈ ಥರ ಚಪ್ರ ಹಾಕಿದ್ದಾರೆ. ಹಾಗೆ ಇವತ್ತು ಫುಲ್ ಮಳೆ. ಇದು ಹಾಕಿದಾಗಿನ ಒಂದು 3-4 ದಿನದಿಂದ ಮಳೆ ಬರ್ತಾನೆ ಇದೆ. ನೋಡಿ ಎಷ್ಟು ಮಳೆ ಬರ್ತಾ ಇದೆ. ನಮ್ಮ ಮನೇಲಿ ಎಷ್ಟೆಲ್ಲ ಹೂ ಬಿಟ್ಟಿದ್ದಾವೆ ಅಂತ ನಿಮ್ಗೆ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದ್ದಾವೆ ನೋಡಿ. ಇಲ್ಲಿ ನೋಡಿ, ಡೇರದ ಹೂ ಬಿಟ್ಟಿದೆ ಎಷ್ಟು ಚೆನ್ನಾಗಿ, ಎರಡು ಬಿಟ್ಟಿದೆ. ಈ ಸತಿ ಗಣೇಶನ ಹಬ್ಬಕ್ಕೆ ಪಕ್ಕ ಹೂ ಸಿಗುತ್ತೆ. ಇದು ಒಂದೇ ಗಿಡ ಇರೋದು ನಮ್ಮ ಮನೇಲಿ. ನೋಡೋಣ, ಮತ್ತೆ ಏನಾದರೂ ಗಿಡ ಸಿಕ್ಕರೆ ತಂದು ನೆಡ್ತೀವಿ. ಮಲ್ಲಿಗೆ ಮೊಗ್ಗು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ತುಂಬ ಚೆನ್ನಾಗಿ ಬಿಟ್ಟಿದೆ. ಇದು ದೊಡ್ಡ ಗಿಡ. ಇದು ಒಂದು ಜಾಸ್ತಿ ಹೂ ಬಿಡಲ್ಲ ಏನಿಲ್ಲ, ಒಂದು 10-20 ಹೂ ಮಗ್ಗು ಬಿಡುತ್ತೆ. ನೋಡಬೇಕು, ಈಗ ಮಳೆ ಬೀಳ್ತಾ ಇದೆಯಲ್ಲ, ಬಿಡುತ್ತಾ ಏನು ಅಂತ ಹೇಳಿ. ಹಾಗೆ ಗುಲಾಬಿ ಹೂವು ಎಲ್ಲ ಬಿಟ್ಟಿದೆ ನೋಡಿ. ಮತ್ತೆ ಗುಲಾಬಿ ಹೂ ಬಿಟ್ಟಿದೆ, ಚೆನ್ನಾಗಿ ಮೊಗ್ಗಾಗಿದೆ ನೋಡಿ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನಿಮಗೆ ನೋಡಿ. ಮಳೆ ಬೀಳ್ತಿದೆಯಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತಿದೆ ಮಳೆ ಬೀಳ್ತಿರೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಹಸಿರಾಗಿದೆ ಗಿಡ ಎಲ್ಲ ನೋಡಿ. ಅಲ್ಲೊಂದು ಗುಲಾಬಿ ಹೂವಿದೆ, ಇದಂತೂ ತುಂಬ ಚೆನ್ನಾಗಿದೆ ನೋಡಿ. ತುಂಬ ಮಗ್ಗಿದೆ, ತುಂಬ ಹೂ ಬಿಡ್ತವೆ. ಇದು ತುಂಬ ದೊಡ್ಡದಾಗುತ್ತೆ. ಇದು ಹೂವು ಹೆಸರು ಬಂದು ಡೇರೆದ ಹೂವು ಅಂತಾರೆ ನಮ್ಮ ಕಡೆ. ಬೇರೆ ಕಡೆ ಎಲ್ಲ ಏನಂತಾರೆ ಅಂತ ನಮಗೂ ಗೊತ್ತಿಲ್ಲ. ನೋಡಿ ಇಲ್ಲೊಂದು ಗುಲಾಬಿ ಹೂವಿದೆ, ಆ ಕಡೆ ತಿರ್ಕೊಂಬಿಟ್ಟಿದೆ ಅದು. ನೋಡಿರಿ ನೋಡಿ, ದಾಸವಾಳ. ಇದರಲ್ಲಿ ನೋಡಿ, ಇದು ತುಂಬ ಚೆನ್ನಾಗಾಗುತ್ತೆ. ಈಗ ಅಳ್ಳುತ್ತೆ ಈಗ ತುಂಬ ಚೆನ್ನಾಗಿ. ಅದರೊಳಗಡೆ ಹಳದಿ ಇದು ಥರ ಗೊರಟೆ ಥರ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೋಡಿ ನಮ್ಮ ಮನೆಯಲ್ಲಿ ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ. ಇದೊಂದು ಗಿಡನೇ ಎಷ್ಟೊಂದು ಹೂ ಬಿಡ್ತು ಗೊತ್ತಾ? ಈ ಚಿಕ್ಕ ಗಿಡನೇ ತುಂಬ ಹೂ ಬಿಡ್ತು ನೋಡಿ. ಕಡಗ್ಲು ಹೂವು ಅಂತಾರಲ್ಲ ಅದು, ಎಷ್ಟು ಹೂ ಬಿಟ್ಟಿದೆ, ತುಂಬ ಮೇಲೆ ಹೋಗ್ಬಿಟ್ಟಿದೆ ಅದು ಗಿಡ. ಇಲ್ಲಿಂದ ಎಷ್ಟು ಎತ್ತರ ಹೋಗ್ಬಿಟ್ಟಿದೆ ನೋಡಿ.
ಈ ಕಡೆ ಅಲ್ಲೆಲ್ಲ ನೀರು ಪೈಪಿಂಗ್ ಮಾಡ್ತಿದ್ದಾರೆ. ಬಾವಿಯಿಂದ ನೀರು ಬರಲಿಕ್ಕೆ ಪೈಪ್ ಲೈನ್ ಮಾಡ್ತಿದ್ದಾರೆ.
ಈ ಕಡೆ ಒಂದು ಬಾಗಿಲು, ಆ ಕಡೆ ಒಂದು ಬಾಗಿಲು, ಮನೆಯೊಂದು ಮೂರು ಬಾಗಿಲು.
ನಲ್ಲಿ ನೀರು ಸಾಕಾಗಲ್ವಲ್ಲ, ಅದಕ್ಕಾಗಿ.
ಗೈಸ್ ನೋಡಿ, ಇವತ್ತು ನಮ್ಮ ಮನೇಲಿ ಪರ್ಪರೆ ಕಟ್ತಾ ಇದ್ದಾರೆ. ಇದು ಬ್ಲರ್ ಆಗಿ ಕಾಣ್ತಾ ಇತ್ತು ಲೈಟಿಗಾಗಿ. ನೋಡಿ, ಮದುವೆ ಪ್ರಿಪ್ರೇಷನ್ ರೆಡಿ ಆಗ್ತಾ ಐತೆ ನೋಡಿ. ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ. ಲೈಟಿಗೆ ಕಾಣ್ತಾ ಇಲ್ಲ. ನಮ್ಮ ಅಕ್ಕ ನೋಡಿ ಗಮ್ಮಸ್ತವಳೆ.
ಅಯ್ಯೋ ಸುಮ್ಮನಿರಮ್ಮ ನೀನು, ನನ್ನ ಮನೆಯವರು ನನ್ನ ನೀನು ಯೂಟ್ಯೂಬ್ ನನಗೆ ಹೆದರಿಕೆ ಆಗುತ್ತೆ.
ಸುಮ್ಮನೆ ಭಾಳ ಮಾತಾಡಬಾರ್ದು.
ಏನ್ ಶ್ವೇತಾ, ಕಾಣ್ತೈತೆ ನೋಡೋದು.
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿಬಿಟ್ಟಿದ್ದಾರೆ ಬಾಗ್ಲಿಗೆಲ್ಲ, ಸಖತ್ತಾಗಿ.
ಏನಮ್ಮ, ಗಣಪತಿ ಹಬ್ಬಕ್ಕೆ ಎಲ್ಲ ಹಾಕ್ಬಿಡ್ಬೇಕು, ಚೆನ್ನಾಗಿ ಕಾಣ್ತೈತೆ ಹಳ್ಳಿ ಮನೆಗೆಲ್ಲ.
ಹಳ್ಳಿ ಮನೆನೇ ಚಂದ, ಏನಾರ ಹೇಳ್ರಿ ಏನಾರ ಬಿಡ್ರಿ.
ನನಗೆ ತುಂಬಾ ಇಷ್ಟ ಹಳ್ಳಿ ಮನೆ ಅಂದ್ರೆ.
ರಾಘವೇಂದ್ರ ಸ್ವಾಮಿ ನೋಡಿ
ಇದು ಡೋರಿಗೆ ಚೆನ್ನಾಗಿ ಕಾಣ್ತೈತೆ ನೋಡಿ.
ಸಖತ್ತಾಗಿ ಬಂದೈತೆ. ಕಂಜೂಸ್ತನ ಮಾಡ್ಯಾರ ಗೈಸ್, ಸ್ವಲ್ಪ ಥರದ್ದು ಕಮ್ಮಿ ಮಾಡಿಬಿಟ್ಟು ತಗೊಂಬಂದಿದ್ದಾರೆ. ಅದಕ್ಕೆ ಒಂದು ಪಕ್ಕ ಸಿಗಿಲ್ಲ, ಒಂದು ಪಕ್ಕ ಸಿಗೈತಿ ನೋಡ್ರಿ.
ಅಯ್ಯೋ, ಒಂದ್ ಪಕ್ಕ ಸಿಗಿ ಹಾಕ.
ಉಳಿದ್ರ ಭಾಳ ನಾಟಕ ಮಾಡ್ತದಲ್ರಿ ನಮ್ಮವ್ರಿ. ನೋಡ್ರಿ ನಮ್ಮವ್ರಿ ಇದಾಳ್ರಿ,
ಈಕಿರಿ ಈಕಿ ಮಗಳ್ರಿ, ಈಕಿ ಬಾಯಿ ನಾಲ್ಕು ಮಗಳ್ರಿ.
ಇದು ಈಕಿ ನಮ್ಮವ್ರಿ, ಆಕಿ ಭಾಳ ನಾಟಕ ಮಾಡ್ತಾಳ್ರಿ.
ಮೊಮ್ಮಗಳ್ರಿ. ಇದು ಭಾರಿ ಖತರ್ನಾಕ್ ಐತ್ರಿ. ನಾವ್ ಹೊಂಟ್ರ ಅಷ್ಟ ಬರ್ತೈತ್ರಿ, ಇಲ್ದ್ರ ಬರಲ್ರಿ.
ಎಲ್ಲಿ ಹೋಗ್ತಿ ಮಗ ನೀನು? ಎಲ್ಲಿಗೆ ಹೋಗ್ತೀಯ ಅವ್ವ ಜೊತೆಗೆ?
ಅಯ್ಯೋ ಅಯ್ಯ,
ನಿಮ್ಮ ಅತ್ತಿಗೆ ಅಮ್ಮಗೆ ಫೋನ್ ಮಾಡಿದ್ದೆ, ಅತ್ತಿಗೆ ಅಮ್ಮ ಮೋನ್ ಕಳಿಸಿದ್ರು, ಕೆಲಸ ಮಾಡೋದೈತೆ ಅನ್ಬೇಕ ಇಲ್ಲಿ ಬರ್ರಿ.
ಮೋಹನ್ ಬಾಬುಗೆ ಪತ್ತ ತುಂಬ ಇದೆ ಜ್ವಾಳ ಅಂತೆ.
ಅದು ಇದು ಅವಲಕ್ಕಿನ ಅದು
ಆ.
ಹಾ, ಅವಲಕ್ಕಿ
ಹಿಂಗೆ ಎಳ್ಕೊಂಡು ಎಳ್ಕೊಂಡು ತುಂಬಿಟ್ಬಿಡ್ರಿ ಸುಮ್ಮನೆ.
ಅಲ್ಲ, ಅದು ಕಲ್ಸ್ಬೇಕು ನಾಳೆ.
ಇಲ್ಲ, ಹಾ.
ಇಲ್ಲೊಂದು ಇಲ್ಲಿ ಬೇರೆ.
ಅಲ್ಲ, ಇದು ಒಳಗ್ ಬಂದೈತೆ, ಇದನ್ ತೆಗೆದ್ ಬಿಡ್ರಿ, ಅವ್ರು ಕಾಣಲ್ಲ ಅದ.
ಅದು ಹಾಕಿ
ಅದೆಂತ ಗುಚ್ಚ ಹೂವು?
Style style.
ತಡೀರಿ, ಚಿಕನ್ ಇಲ್ಲ ಅಂತ ವಾಪಸ್ ಬರಕ್ ಹೇಳ.
ಹಾ.
ಹಾ ಸರಿ, ವಾಪಸ್ ಬಾ.
ಹಂಗೆ.
ಉಳಿದ್ರೆ ಮತ್ತೆ ಇಲ್ಲೇ ಜಾಸ್ತಿ ಹಚ್ರಿ. ಉಳಿದ್ರೆ ಈ ನಡು ಒಳಗ, ಈ ನಡು ಕಂಬಕ್ಕ ಹಚ್ರಿ, ಜಾಸ್ತಿ ಕಾಣ್ತಾವ.
ಇಲ್ಲೇ ಹಚ್ಚೈತಲ್ಲ ಎರಡು.
ನಾನ್ ಸಣ್ಣ ಮಾಡ್ಕಿ ಬಿಡ್ತಾನೆ ಟೇಬಲ್ ಹಾಕಿ.
ಕೊಟ್ಟ ಹಚ್ಕೇಳಿ ಒಂದೊಂದು ಹಚ್ಚಿರಿ, ಉಳಿದ್ರ ಹಚ್ಚ ತಗೋದಿಲ್ಲ.
ಉಳಿದ್ರೆ ಇಲ್ಲೇ ಜಾಸ್ತಿ ಹಚ್ಚಿರ್ತೀವಿ.
ಇದಾವೆ ಸುಮಾರು.
ಸುಮಾರು ಎದಾವ್ ತಗೋ.
ಹ್ಞೂ
ಅಲ್ಲಿ ಬೇಡ ಬಾಬಾ, ಇದಕ್ಕೆ ಹಚ್ಚಿರಿ, ಅಲ್ಲಿ ಬೇಡ.
ಇದಕ್ಕ?
ಹಾ, ಅದಕ್ಕೆ ಹಚ್ಚಿರಿ. ನೀವು ಚೇರಿಂದ ಸರ್ಸಿಬೇಕು.
ಹ್ಞೂ
ಹಾಂ, ಚೇರ್ ಬದಲು ಸ್ಟೂಲೇ ಕೊಡೋದು ಬೆಸ್ಟ್ ಇತ್ತು ನಮ್ಮ ಮನೆಯವರಿಗೆ.
ಅದಕ್ ಬೇಡ, ಅದಕ್ಕೇನಿಲ್ಲ, ಹಾಕೊಂಬಕ್ಕೆ.
ಕೊಂಡೆ ಹಚ್ಚೋದಂತ ಇದು ಇಷ್ಟಾಗಲ ಐತಿ ಪರ್ದೆ.
ನಾ
ಅದೇ ನಂಗೂ ಗೊತ್ತಿಲ್ಲ, ಹಚ್ಚುತ್ತಾ
ಹ್ಞೂ
ಈ ಕಡೆ ಹಚ್ಚೋದೇ ಅದು, ಆ ಕಡೆದಲ್ಲ,
ಇದಾವ ಶ್ವೇತಾ.
ಹಾಂ, ಈ ಕಡೆ ಹಚ್ಚೋದದು.
ಮೇಲ್ಗಡೆ ಹಚ್ಚೋದು ಇದು ಬೇರೆ ಥರ ಮಾಡಿದ್ದಾರೆ.
ಕಂಡಿನ ಉಲ್ಟಾ ಮಾಡಿಟ್ಟಿಯಲ್ಲ.
ನಾನು ಅವಾಗಿಂದ ಡೌಟ್ ಬಂದು ನನಗೆ.
ಏನು?
ಕೊಂಡೆ ಹಚ್ಚ
ನೋಡಿ, ಉಲ್ಟಾ ಪಲ್ಟಾ ಹಚ್ಕೊಂಡು ದೊಡ್ಡ ದೌಲತ್ ಮಾಡ್ತವ್ರೆ ಇವರು ಇಬ್ರು.
ಉಲ್ಟಾ ಪಲ್ಟಾ ಹಾಕೋದು.
ಕೊಡ್ತಾ.
ಹೌದಲ್ಲ, ಅವೆರಡು ತೆಗೀರಿ, ಏನಾಗಲ್ಲ ವೇಸ್ಟ್ ಆದ್ರೆ.
ಒಬ್ರು ನಮ್ಮ ಮನೆಯವರು, ಒಬ್ರು ನಮ್ಮ ಅಕ್ಕ.
ಸುಮ್ಮನೆ.
ಈಗೆಲ್ಲ ಉಲ್ಟಾ ಪಲ್ಟಾ ಹಚ್ಚ ಕೂಡ್ಲೆ ನೋಡ್ದಾರ ಹೇಳ್ತಾರ ನೋಡ್ ಹೆಂಗಂತ.
ಉಲ್ಟಾ ಪಲ್ಟಾ ಹಚ್ಚಾರ ನೋಡ್ರಿ, ಹೆಂಗ ಉಲ್ಟಾ ಪಲ್ಟಾ ಹಚ್ಚಾರ.
ಎಲ್ಲಕ್ಕೂ ಯಾಕೆ ಉಲ್ಟಾ ಪಲ್ಟಾ?
ಈಗ ಮೆಹಂದಿ ಹಾಕೋಕ್ಕೆ ಅಂತ ಬಂದಿದ್ದಾಳೆ ನಮ್ಮ ರಿಲೇಷನ್ನ ಹುಡುಗಿ. ತುಂಬ ಚೆನ್ನಾಗಿ ಹಾಕಿದ್ಲು ಮಾತ್ರ ಗೀತಾ, ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಹೊತ್ತು ಒಂದು 12 ಗಂಟೆಯಿಂದ ಸ್ಟಾರ್ಟ್ ಮಾಡಿದರೆ 4 ಗಂಟೆವರೆಗೂ ಹಾಕಿದ್ದಾಳೆ. ತುಂಬ ಚೆನ್ನಾಗಿ ಹಾಕಿದ್ಲು. ಸ್ಲೋ ಆಗಿ ಹಾಕಿದ್ರೂ ತುಂಬ ಚೆನ್ನಾಗಿ ಹಾಕಿದ್ಲು. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನು. ಯಾರಾದರೂ ಹಾಕಿಸ್ಕೋಬೇಕು ಅಂತ ಇದ್ದರೆ ಹಾಕಿಸ್ಕೊಳ್ಳಿ. ಸೊರಬ ನಿಯರ್ ಯಾರಾದರೂ ಇದ್ದರೆ ಎಲ್ಲರೂ ಹಾಕಿಸ್ಕೋಬೋದು ಅವಳ ಹತ್ರ. ಅವಳ ಕಾಂಟ್ಯಾಕ್ಟ್ ಬೇಕಾದರೆ ಕೊಡ್ತೀನಿ. ನೋಡಿ ಇಲ್ಲಿ ನನ್ನ ಮಗಳಿಗೆ ಪರ್ಪರೆಯಲ್ಲಿ ಸೊಂಟದ ಪಟ್ಟಿ ಮಾಡ್ತವ್ರೆ ನಮ್ಮ ಮನೆಯವರು. ಮಜಾ ಮಜಾ ಕಾಮಿಡಿ ನಡೀತಾ ಇತ್ತು, ತುಂಬ ಚೆನ್ನಾಗಿತ್ತು. ನೋಡಿ ಅವಳು ನಮ್ಮಕ್ಕ ಆ ಕಡೆ ಒಳಗಡೆ ಪರ್ಪರೆ ಕಟ್ ಹಚ್ಚಲಿಕ್ಕೆಲ್ಲ ಬಿಚ್ಚುತ್ತಿದ್ದಾಳೆ.
ನೈಟ್ ಸ್ವಲ್ಪ ಹಚ್ಚಿದ್ವಿ, ಈಗ ಡೇ ಆಯ್ತಲ್ಲ ಮಾರ್ನಿಂಗು, ಸ್ವಲ್ಪ ಹಚ್ಚೋಣ ಅಂತ ಇದನ್ನು ಕೂಡ ಇಟ್ಕೊಂಡಿದ್ದಾರೆ. ನಮ್ಮ ತಮ್ಮ ಅವ್ರು ಬಂದಿದ್ದಾರೆ, ನಮ್ಮ ಅಕ್ಕನ ಮಕ್ಕಳು ಆಕಾಶ ವಿಕಾಸ ಅಂತ ಹೇಳ್ಬಿಟ್ಟು. ಟೂ ಸೈಡು ಕೈಗೂ ಆಗ್ತಾ ಬಂತು ಮೆಹಂದಿ. ಹಾಗೆ ಸಿಕ್ಕಾಪಟ್ಟೆ ಮಳೆ ಬರೋಕ್ಕಾಗಿತ್ತು. ನಾನು ನೋಡಿ ನನ್ನ ಕೈಗೂ ಮೆಹಂದಿ ಹಾಕ್ಕೊಂಡಿದ್ದೀನಿ ರಾತ್ರಿ. ಇದನ್ನು ನಾನೇ ಹಾಕ್ಕೊಂಡಿದ್ದು. ಫುಲ್ ಕಂಪ್ಲೀಟ್ ಆಗಿಲ್ಲ, ಸ್ವಲ್ಪ ಬಳೆ ಇಡ್ಲಿಕ್ಕೆ ಕೂಡ ಬಂದಿದ್ದಾರೆ. ಕರೆಂಟ್ ಬೇರೆ ಹೋಗಿತ್ತು. ಇವರು ಬಳೆ ಇಡ್ತಿರೋರು ನಮ್ಮ ಅತ್ತೆ ಮಗಳೇ, ಬೇರೆ ಯಾರೂ ಅಲ್ಲ. ನೋಡಿ ಅವ್ರ ಜೊತೆ ಹೋಗಿ ನನ್ನ ಮಗಳು ಹೆಂಗೆ ಕೂತ್ಕೊಂಡಿದ್ದಾಳೆ. ಅವರು ಬಳೆ ಶಾಪ್ ಇಟ್ಟಿದ್ದಾರೆ, ಹಾಗಾಗಿ ಅವರಿಗೆ ಕರೆಸಿದ್ವಿ ಬಳೆ ಇಡೋಕ್ಕೆ. ಈ ಕಡೆ ಈರುಳ್ಳಿ ತಂದಿದ್ವಲ್ಲ, ಅದನ್ನೆಲ್ಲ ಹಸಿ ಗೆಡ್ಡೆ ತುಂಬ ಹಸಿ ಇರೋದನ್ನು ತೆಗ್ದಿಡ್ತಾ ಇದ್ದಾರೆ ಅಕ್ಕ. ಈ ಕಡೆ ಬಳೆ ಇಡ್ತಿದ್ದಾರೆ. ಬಳೆ ಇಡೋಕ್ಕೆ ಕಂಕಣ ಎಲ್ಲ ಕಟ್ಟಿ ಪೂಜೆ ಎಲ್ಲ ಮಾಡಿ ಆಮೇಲೆ ಬಳೆ ಇಡಿಸ್ತಿದ್ದಾರೆ. ಎಲ್ಲರೂ ಕಂಕಣ ಕಟ್ಕೊಂಡಾಯಿತು. ಇವಾಗ ಪೂಜೆ ಮಾಡ್ತಾಳೆ ತಂಗಿ. ಪೂಜೆ ಮುಗಿಸ್ಬಿಟ್ಟು ಬಳೆ ಎಲ್ಲ ಇಡೋಕ್ಕೆ ರೆಡಿ ಮಾಡ್ತಿದ್ದಾರೆ. ನನ್ನ ಮಗಳಿಗೂ ಕಂಕಣ ಕಟ್ತಿದ್ದಾರೆ ನೋಡಿ. ಇವಳು ಪುಟ್ಟ ಮಗಳು, ನನ್ನ ಮುದ್ದು ಮಗಳು. ನೋಡಿ ಅವಳ ಕೈಗೂ ಕಂಕಣ. ಅವಳು 5 ನಿಮಿಷನೂ ಇಟ್ಕೊಳ್ಳಲ್ಲ, ಇವಾಗ ಎಲೆ ಎಲ್ಲ ಕಿತ್ಕೊಂಡು ತಿಂತಿರ್ತಾಳೆ. ಆಮೇಲೆ ಸ್ವಲ್ಪ ಹೊತ್ತು ಹೀಗೆ ನೋಡ್ತಾಳೆ, ಆಮೇಲೆ ಅದೆಲ್ಲ ಕಿತ್ಕೊಂಡು ತಿನ್ನೋಕ್ಕೆ ಶುರು ಮಾಡಿಬಿಡ್ತಾಳೆ. ನೋಡಿ ಎಷ್ಟು ಪುಟ್ಟ ಕೈಗೆ ಪುಟ್ಟ ಕಂಕಣ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅವಳು ಬಳೆ ಎಲ್ಲ ತಂದಿದ್ದು ನೋಡಿ ಏನೋ ಬಂದಿದೆ ಅಂತ ಹೇಳ್ಬಿಟ್ಟು ಅವಳಿಗೆ ಖುಷಿ ಆಗ್ಬಿಟ್ಟಿತ್ತು. ಆ ಜಾಗ ಬಿಟ್ಟು ಕದಲ್ತಾನೆ ಇರಲಿಲ್ಲ. ಬಳೆ ಎಲ್ಲ ಒಂದೊಂದು ಕಟ್ಟಾಗಿರೋದಿತ್ತಲ್ಲ, ಅವಳು ಈ ಕಡೆನೇ ಬರ್ತಾನೆ ಇರಲಿಲ್ಲ, ಅಲ್ಲೇ ಹೋಗೋಕೆ ಟ್ರೈ ಮಾಡ್ತಿದ್ಲು. ಬಳೆ ಎಲ್ಲ ಜಗ್ತಾ ಇದ್ಲು. ಅಮ್ಮನಿಗೆ ಕೂಡ ಕಂಕಣ ಕಟ್ತಿದ್ದಾರೆ ಇವಾಗ. ಅದಕ್ಕೆ ಯಾರೂ ಜನ ಬಂದಿರಲಿಲ್ಲ. ನಾವು ಮಂಗಳವಾರ ಬಳೆ ಇಡಬಾರ್ದು ಅಂತ ಹೇಳಿಬಿಟ್ಟು ನಾವು ಸೋಮವಾರನೇ ಬಳೆ ಇಟ್ಕೊಂಡ್ವಿ. ಇಳ್ಳೆವ್ ಶಾಸ್ತ್ರನ ಮಂಗಳವಾರ ಮಾಡ್ತೀವಿ ಅಂತ ಹೇಳಿದರು. ಅದು ಮಂಗಳವಾರ ಅಂತ ಹೇಳ್ಬಿಟ್ಟು ಅವರು ಬೇಡ ಅಂತ ಬರಲಿಲ್ಲ, ಮಂಗಳವಾರ ದಿನ ಬರಲ್ಲ ಅಂತ ಹೇಳಿದರು. ಅದಕ್ಕಾಗಿ ನಾವು ಇವತ್ತೇ ಇಟ್ಕೊತಾ ಇದ್ದೀವಿ. ಇಳ್ಳೆವ್ ಶಾಸ್ತ್ರ ಬರೋಕ್ಕಿಂತ ಮುಂಚೆ ಅವರು ಬಳೆ ಇಟ್ಕೋಬೇಕು ಅನ್ನೋ ಕಾರಣಕ್ಕೆ ಬೇಗನೆ ಬಳೆ ಇಟ್ಕೋತಾ ಇದ್ದೀವಿ. ನಾಳೆ ಬಂದು ಮಂಗಳವಾರ ಇರೋದ್ರಿಂದ ಮಂಗಳವಾರ ಇಡಬಾರ್ದು ಅಂತ ಹೇಳಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಇವಾಗ ಬಳೆ ಇಡಿಸ್ತಾರೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಇನ್ನು ಮದುವೆ ಲಾಗೆಲ್ಲ ಫುಲ್ ನಿಮಗೆ ಡೀಟೇಲಾಗಿ ಹಾಕ್ತೀನಿ. ನಮ್ಮ ಕಡೆ ಹೇಗೆ ಮಾಡಿದ್ವಿ ಮದುವೆ ಅಂತ, ನಮ್ಮ ಮಲೆನಾಡಲ್ಲಿ ಹೇಗೆ ಮಾಡ್ತೀವಿ ಮದುವೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ.
ನಮ್ಮ ಮನೇಲಿ ಇವತ್ತು ರಿಲೇಟಿವ್ಸ್ ಯಾರೂ ಬಂದಿರಲಿಲ್ಲ, ನಾಳೆಯಿಂದ ಬರ್ತಾರೆ. ನಾಳೆ ಈವ್ನಿಂಗಿಂದ ಬರ್ತಾರೆ ನಮ್ಮ ಮನೆಗೆ ರಿಲೇಟಿವ್ಸು. ಇವತ್ತು ಅಷ್ಟೇನು ಜನ ಯಾರೂ ಇರಲಿಲ್ಲ. ನಮ್ಮ ಅತ್ತಿಗೆ ಅತ್ತಿಗೆ ಮಕ್ಕಳು ಇಬ್ಬರು ಬಂದಿದ್ರು ಅಷ್ಟೇ. ಬಳೆ ಇಡ್ತಿದ್ರು ನಮ್ಮ ಅತ್ತಿಗೆ ಮತ್ತು ಅವ್ರ ಮಕ್ಕಳಿಬ್ರು ಆಮೇಲೆ ಬಂದರು. ಇವಾಗ ಬಳೆ ಇಡಿಸ್ತಿದ್ದಾರೆ ನೋಡಿ. ಪೂಜೆ ಬಳೆ ಕಟ್ಟಿಗೆಲ್ಲ ಪೂಜೆ ಇವಾಗ, ಆಮೇಲೆ ಬಳೆ ಇಡ್ತಾರೆ. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬಳೆ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಹಾಗೆಯೇ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ.